ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ನಗರದ ಪ್ರಸಿದ್ಧ ರತ್ನಶಾಸ್ತ್ರಜ್ಞ ಎ.ಎಚ್. ಮೋತಿವಾಲಾ ಅವರಿಗೆ ಕರ್ನಾಟಕ ಐಕಾನ್ ಪ್ರಶಸ್ತಿ ವಿತರಣೆ. ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದ ಬೆಂಗಳೂರಿನಲ್ಲಿ ಸನ್ಮಾನ. ಎಸ್ ವೀಕ್ಷಕರೇ, ನಿಪ್ಪಾಣಿ ನಗರದ ಪ್ರಸಿದ್ಧ ರತ್ನಶಾಸ್ತ್ರಜ್ಞ ಮತ್ತು ಸಮಾಜ ಸೇವಕ ಎ.ಎಚ್. ಮೋತಿವಾಲಾ ಅವರಿಗೆ ಕರ್ನಾಟಕ ರಾಜ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್, ಶ್ರೀ ಪ್ರಕಾಶ್ನಾಥ್ ಸ್ವಾಮೀಜಿ ಅವರ ಆಶ್ರಯದಲ್ಲಿ ಪ್ರಸಿದ್ಧ ಸುದ್ದಿವಾಹಿನಿಯಾದ ಗ್ಯಾರಂಟಿ ನ್ಯೂಸ್ ಪ್ರತಿಷ್ಠಿತ ಕರ್ನಾಟಕ ಐಕಾನ್ ಪ್ರಶಸ್ತಿ ನೀಡಿ ಗೌರವಿಸಿತು. ರತ್ನಶಾಸ್ತ್ರ ಸೇರಿದಂತೆ ಸಾಮಾಜಿಕ ಸೇವೆಯಲ್ಲಿ ಮೋತಿವಾಲಾ ಅವರ ಕಾರ್ಯವನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಗಣ್ಯರು ಉಪಸ್ಥಿತರಿದ್ದರು. ಬೆಂಗಳೂರಿನ ತಾಜ್ ವೆಸ್ಟ್ ಹೋಟೆಲ್ನಲ್ಲಿ ನಡೆದ ಸಮಾರಂಭದಲ್ಲಿ ಎ.ಎಚ್. ಮೋತಿವಾಲಾ ಅವರನ್ನು ಕರ್ನಾಟಕ ಐಕಾನ್ ಎಂದು ಗೌರವಿಸಲಾಯಿತು. ವೃತ್ತಿಯಲ್ಲಿ ರತ್ನಶಾಸ್ತ್ರಜ್ಞರಾಗಿರುವ ಎ.ಎಚ್. ಮೋತಿವಾಲಾ ಅವರು ರತ್ನಶಾಸ್ತ್ರ ವೃತ್ತಿಯ ಐದನೇ ತಲೆಮಾರಿನ ಉತ್ತರಾಧಿಕಾರಿ. ಅವರ ವ್ಯವಹಾರದ ಜೊತೆಗೆ ಅವರು ಸಾಮಾಜಿಕ ಸೇವೆಯ ಬಗ್ಗೆ ಹೆಚ್ಚಿನ ಉತ್ಸಾಹವನ್ನ ಬೆಳೆಸಿಕೊಂಡಿದ್ದಾರೆ. ಅವರು ತಮ್ಮ ದಿವಂಗತ ತಂದೆ ದಿವಂಗತ ರತ್ನಶಾಸ್ತ್ರಿ ಎ.ಎಚ್. ಮೋತಿವಾಲಾ ಅವರಿಂದ ಈ ಉತ್ಸಾಹವನ್ನ ಪಡೆದಿದ್ದಾರೆ. ಅವರು ಯಾವಾಗಲೂ ಬಡವರು, ಅನಾಥರು ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಕೆಲಸ ಮಾಡಿದ್ದಾರೆ. ಅವರ ಕೆಲಸವನ್ನ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್, ಮಾಜಿ ಉಪಮುಖ್ಯಮಂತ್ರಿ ಪ್ರತಾಪ್ ಸಿಂಗ್ ರಾಣೆ ಹಾಗೂ ವಿವಿಧ ರಾಜ್ಯಗಳು ಮತ್ತು ವಿಶ್ವವಿದ್ಯಾಲಯಗಳ ರಾಜ್ಯಪಾಲರು ಶ್ಲಾಘಿಸಿದ್ದಾರೆ. ರತ್ನಶಾಸ್ತ್ರ ಮತ್ತು ಸಾಮಾಜಿಕ ಸೇವೆ ಎರಡು ಕ್ಷೇತ್ರಗಳಲ್ಲಿ ಅವರ ನಿಸ್ವಾರ್ಥ ಸೇವೆ ಕೆಲಸ ಗಮನಾರ್ಹವಾಗಿದ್ದರಿಂದ ಅವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಗ್ಯಾರಂಟಿ ನ್ಯೂಸ್ನ ಸಂಪಾದಕಿ ರಾಧಾ ಹಿರೇಗೌಡರ್ ಅವರು ವಿಶೇಷ ನಾಮ ನಿರ್ದೇಶನವನ್ನು ಘೋಷಿಸುವ ಮೂಲಕ ಪ್ರಶಸ್ತಿಯನ್ನ ಘೋಷಿಸಿದ್ದರು. ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಗಣ್ಯರ ಸಮ್ಮುಖದಲ್ಲಿ ನಡೆಸಲಾಯಿತು. ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ ನಂತರ ಎಚ್ ಮೋತಿವಾಲಾ ಅವರು ಇದೆಲ್ಲವೂ ತಮ್ಮ ತಂದೆ ದಿವಂಗತ ರತ್ನಶಾಸ್ತ್ರಿ ಎಚ್.ಎ. ಮೋತಿವಾಲಾ ಅವರ ಆಶೀರ್ವಾದದಿಂದ ಸಂಭವಿಸಿದೆ ಮತ್ತು ಅದನ್ನು ಅವರಿಗೆ ಅರ್ಪಿಸಿದ್ದಾರೆ ಎಂದು ವ್ಯಕ್ತಪಡಿಸಿದರು. ಈ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಗಾಗಿ ರತ್ನಶಾಸ್ತ್ರಿ ಎಚ್ ಮೋತಿವಾಲಾ ಅವರು ಎಲ್ಲೆಡೆ ಪ್ರಶಂಸಿಸಲಾಗುತ್ತಿದೆ ಮತ್ತು ಅಭಿನಂದಿಸಲಾಗುತ್ತಿದೆ. ಈ ಪ್ರಶಸ್ತಿಯನ್ನ ಪಡೆದ ನಿಪ್ಪಾಣಿ ಪ್ರದೇಶದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ನಿಸ್ವಾರ್ಥವಾಗಿ ಕೆಲಸ ಮಾಡಿದ ವ್ಯಕ್ತಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಗುತ್ತಿದೆ.